ಸರ್, ನೀವು ನೋಡ್ಬೋದು, ಕಮರ್ಷಿಯಲ್ ಅಪಾರ್ಟ್ಮೆಂಟ್ ಇದೆ. ನಮ್ಮ ಸೈಟ್ ಪಕ್ಕದಲ್ಲೇ ಕಲರ್ಸ್ ಕನ್ನಡ ಸ್ಟುಡಿಯೋ ಆಗ್ತಾ ಇದೆ ಸರ್. ಸೊ ಹಂಗಾಗಿ ನೀವು ಬೇಗ ಬಂದು ಬೇಗ ಸೈಟ್ ಬುಕ್ ಮಾಡ್ಕೊಳ್ಳಿ sir. Sir, Tavarekere Kengeri bus route, ಸುತ್ತಮುತ್ತ ಡೆವಲಪ್ಮೆಂಟು, ಮಧ್ಯದಲ್ಲೇ ನಮ್ಮ ಲೇಔಟು ಸರ್. ಈ ಆಪರ್ಚುನಿಟಿ ಯಾರು ಮಿಸ್ ಮಾಡ್ಕೋಬೇಡಿ ಸರ್. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೇವಣ್ಣ ಅಂತ, ಲಾಕಾಸ ವೆಂಚರ್ಸ್ ಕಡೆಯಿಂದ. ನಾವು ಇವಾಗ ಕೆಂಗೇರಿ ಮತ್ತು ತಾವರೆಕೆರೆ ಹೋಗೋ ರೋಡಲ್ಲಿ ಸೈಟ್ ಮಾಡ್ತಾ ಇದೀವಿ ಇವಾಗ ಸರ್. ನಮ್ಮದು ಲಾಕಾಸ ಕಂಪ್ನಿ ಬಂದು ಹತ್ತು ಹನ್ನೆರಡು ವರ್ಷದಿಂದ ಇರೋದು ಸರ್. ಸರ್, ನಮ್ಮ ಲೇಔಟಿಂದ ಮೂ ಜಸ್ಟ್ ಮೂರು ಕಿಲೋಮೀಟರ್ ದೂರದಲ್ಲಿ ಪೆರಿಫೆರಲ್ ರಿಂಗ್ ರೋಡ್ ಬರ್ತಾ ಇದೆ. ನೀವು ಸ್ಕೂಲು ಕಾಲೇಜ್ ಅಂತ ನೋಡ್ತೀವಿ ಅಂದರೆ ಜಸ್ಟ್ ಮುನ್ನೂರು ಮೀಟರ್ R N S public school ಇದೆ, ಒಳ್ಳೆ ಸ್ಕೂಲ್ ಇದೆ ಸರ್. ಸರ್, ಇವಾಗ ನೋಡ್ಬೋದು ನೀವು, ಹೊಸದಾಗಿ ಶುರು ಮಾಡಿರೋ ಲೇಔಟ್ ಆಗಿರೋದ್ರಿಂದ ಇವಾಗ ಡ್ರೈನ್ ಮಾಡ್ತಾ ಇದ್ದೀವಿ. Next thirty feet tar road ಬರುತ್ತೆ, ಅಂಡರ್ಗ್ರೌಂಡ್ ಡ್ರೈನೇಜ್ ಬರುತ್ತೆ, ಅಂಡರ್ಗ್ರೌಂಡ್ ಕರೆಂಟ್ ಬರುತ್ತೆ, twenty four bar seven water supply ಇರುತ್ತೆ ಸರ್. ಸರ್, ಇದು ತಾವರೆಕೆರೆ ನಿಮ್ಗೆ ಜಸ್ಟ್ ಮೂರು ಕಿಲೋಮೀಟರ್ ಆಗೋದ್ರಿಂದ ಮಾಗಡಿ ರೋಡ್ ಹತ್ರ ಆಗುತ್ತೆ. ಈ ಕಡೆ ಬಂದರೆ ಮೂರು ಕಿಲೋಮೀಟರ್ಗೆ ರಿಂಗ್ ರೋಡ್ ಇದೆ, ತುಮಕೂರು ಟು ಹೊಸೂರು ಆಗುತ್ತೆ. ಜಸ್ಟ್ ಆರು ಕಿಲೋಮೀಟರ್ ಕೆಂಗೇರಿಯಿಂದ ಮೈಸೂರು ರೋಡ್ ಹತ್ರ ಆಗುತ್ತೆ ಸರ್. ಸರ್, ಪ್ರೈಸ್ ವಿಚಾರಕ್ಕೆ ಅಂತ ಬಂದರೆ ಆ್ಯಕ್ಚುಲ್ ಪ್ರೈಸ್ ಬಂದು ಮೂರು ಸಾವಿರ ಇರೋದು. ಆದರೆ ನಾವು ಫಸ್ಟ್ ಬರೋ ಹತ್ತು ಕಸ್ಟಮರ್ಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದೀವಿ ಸರ್. ಸರ್, ನೀವು ಬಂದು ನಿಮಗೆ ಜಾಗ ಇಷ್ಟ ಆದರೆ ಹತ್ತು ಸಾವಿರ ಕೊಟ್ಟು ಸೈಟ್ ಬುಕ್ ಮಾಡ್ಕೊಳ್ಳಿ, ನಿಮಗೆ ಡಾಕ್ಯುಮೆಂಟ್ ಕೊಡ್ತೀವಿ. ನೀವು ಹೋಗಿ ಲೀಗಲ್ ಚೆಕ್ ಮಾಡ್ಕೊಂಬಂದು ಆಮೇಲೆ ನೀವು ಜಾಗ ತೊಗೊಳ್ಳಿ ಸರ್. ಸರ್, ನೀವು ಡಾಕ್ಯುಮೆಂಟ್ ವಿಚಾರಕ್ಕೆ ಬರೋದಾದ್ರೆ ಇದು ಪಂಚಾಯತಿ ಖಾತೆ ಬರುತ್ತೆ ಸರ್. ಸರ್, ನೀವು ಕನೆಕ್ಟಿವಿಟಿ ಅಂತ ಬಂದರೆ ಇವಾಗ ತಾವರೆಕೆರೆಯಿಂದ ಜಸ್ಟ್ ಮೂರು ಕಿಲೋಮೀಟರ್ ಆಗುತ್ತೆ. ಹಾಗಾಗಿ ಮಾಗಡಿ ರೋಡ್ ನಿಮ್ಗೆ ಹತ್ರ ಆಗುತ್ತೆ. ಈ ಕಡೆ ನೋಡ್ತೀವಿ ಅಂದರೆ ನೀವು ಕೆಂಗೇರಿ ಆರು ಕಿಲೋಮೀಟರ್ ಆಗುತ್ತೆ, ನಿಮ್ಗೆ ಮೈಸೂರು ರೋಡ್ ಹತ್ರ ಆಗುತ್ತೆ. ಸೊ ಈ ಸೆಂಟ್ರಲ್ ಇರೋ ಲೇಔಟ್ ಸರ್ ಇದು. ಸರ್, ನಾವು ಬ್ಯಾಂಕಿಂದ ಲೋನ್ ಪ್ರೊವೈಡ್ ಕೂಡ ಮಾಡ್ಕೊಡ್ತೀವಿ ನಿಮಗೆ. ಇ ಎಮ್ ಐ ಆಪ್ಷನ್ ಕೂಡ ಇರುತ್ತೆ. Sixty to seventy percent loan ಮಾಡಿಸ್ಕೊಡ್ತೀವಿ sir. ನೀವು ಜಸ್ಟ್ ತರ್ಟಿ ಪರ್ಸೆಂಟ್ ಕಟ್ಟಿದ್ರೆ ಸಾಕು, ಸೈಟ್ ನಿಮ್ಗೆ ಮಾಡಿಸ್ಕೋಬೋದು ಸರ್. ಸರ್, ನೀವು ಇದು ಮೇನ್ ರೋಡ್ಗೆ ಅಟ್ಯಾಚ್ ಆಗಿರೋದ್ರಿಂದ ಕಮರ್ಷಿಯಲ್ ಸೈಟ್ ಬರುತ್ತೆ ಸರ್. ನೀವು ಇಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಕೆಲವೇ ವರ್ಷಗಳಲ್ಲಿ ನಿಮ್ಮ ಇನ್ವೆಸ್ಟ್ನ ಡಬಲ್ ರಿಟರ್ನ್ಸ್ ತೊಗೋಬೋದು ಸರ್. ಸರ್, ನೀವು ಇನ್ವೆಸ್ಟು ಮಾಡ್ಬೋದು, ಇಲ್ಲ ನೀವು ಮನೆ ಕಟ್ಸ್ಕೊಂಡು ಇರ್ತೀವಿ ಅಂದರೆ ಎರಡಕ್ಕೂ ನಿಮಗೆ ಆಪ್ಷನ್ ಇದೆ ಸರ್. ಸುತ್ತಮುತ್ತ ನಿಮ್ಗೆ ಡೆವಲಪ್ ಆಗಿದೆ ಇವಾಗ, ನೀವು ಬಂದು ಮನೆ ಕಟ್ಸ್ಕೊಂಡವ್ರು ಇರ್ಬೋದು ಸರ್. ಟೋಟಲ್ ಬಂದು ಇಲ್ಲಿ ಮೂವತ್ತೆರಡು ಸೈಟ್ ಬರುತ್ತೆ ಸರ್. ಆಲ್ರೆಡಿ ಕೆಲವು ಸೈಟ್ ಬುಕ್ ಆಗಿದೆ. ಸೊ ಆದಷ್ಟು ಬೇಗ ಬಂದು ಸೈಟ್ ಬುಕ್ ಮಾಡ್ಕೊಳ್ಳಿ ಸರ್. ಸರ್, ಇವಾಗ ನೀವು ಬುಕ್ಕಿಂಗ್ ಪ್ರೊಸೆಸ್ ಅಂತ ಬಂದರೆ ನೀವು ಬಂದು ಜಾಗ ನೋಡಿ ನಿಮ್ಗೆ ಏನೇ ಸೈಟ್ ಇಷ್ಟ ಆಯಿತು ಅಂದರೆ ಹತ್ತು ಸಾವಿರ ಕೊಟ್ಟು ನೀವು ಬುಕ್ ಮಾಡ್ಕೊಂಡು ನೀವು ಡಾಕ್ಯುಮೆಂಟ್ಸ್ ತೊಗೊಂಡ್ರೆ ನೀವು ನೆಕ್ಸ್ಟ್ ಲೀಗಲ್ ಚೆಕ್ ಮಾಡ್ಕೊಂಬಂದು ಸೈಟ್ ತೊಗೋಬೋದು ಸರ್. ಸರ್, ಡಿಸ್ಪ್ಲೇ ಮೇಲೆ ನಮ್ಮ ನಂಬರ್ ನಿಮ್ಗೆ ಶೋ ಆಗ್ತಾ ಇದೆ. ನಿಮ್ಗೆ ಏನು ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಮಗೆ ಎನಿ ಟೈಮ್ ನೀವು ಕಾಲ್ ಮಾಡಿ, ನಾವು ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀವಿ ಸರ್.